ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೂಕ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ನನ್ನ ಪಕ್ಕದಲ್ಲಿ ಹಿರಿಯರಿದ್ದಾರೆ. ಇವರು 20 ಜೊತೆ ಹೋರಿಗಳನ್ನ ಈ ಒಂದು ಬೂಕ ಬೆಟ್ಟದ ಜಾತ್ರೆನಲ್ಲಿ ಕಟ್ಟಿದ್ದಾರೆ. ಬನ್ನಿ ಮಾತಾಡ್ಸೋಣ. ತಾತ ನಮಸ್ತೆ, ಸ್ವಲ್ಪ ಜೋರಾಗಿ ಮಾತಾಡಿ ತಾತ.
ಇಲ್ಲ ಇಲ್ಲ, ಸ್ವಲ್ಪ ಕಿವಿ ಕೇಳಲ್ಲ ಅಷ್ಟೇ.
ಹೌದಾ, ಈಗ ಕೇಳಿಸ್ತಿದ್ಯಾ ನಾನು ಹೇಳೋದು?
ಹ್ಞೂ, ನೀವೆಲ್ಲ ಕೇಳ್ತೀವಿ.
ಕೇಳಿಸ್ತಾ ಇದೆಯಾ? ಇನ್ನೂ ಜೋರಾಗಿ ಮಾತಾಡ್ಲಾ?
ಬೇಡ ಇಲ್ಲ.
ಸಾಕಾ? ಓಕೆ, ನಮಸ್ತೆ ತಾತ, ಹೇಗಿದ್ದೀರಾ?
ನಮಸ್ತೆ. ಏನೋ ಇಷ್ಟು ಮಾತ್ರ.
ಚೆನ್ನಾಗಿದ್ದೀರಾ? ಓಕೆ, ಅವ್ರಿಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಸ್ವಲ್ಪ ವಾಯ್ಸಲ್ಲಿ ಸ್ಲೋ ಇರುತ್ತೆ, ಅದರ ಅರ್ಥ ಮಾಡ್ಕೊಳ್ಳಿ. ಅವ್ರು ಹೇಳೋದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡಿ ಮತ್ತೆ ಹೇಳ್ತೀನಿ. ತಾತ, ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಹೋರಿಗಳನ್ನ ಜಾತ್ರೆಗೆ?
ಸುಮಾರು ಒಂದು 20 ವರ್ಷ
20 ವರ್ಷದಿಂದ ಕಟ್ತಾ ಇದ್ದೀರಾ. ಓಕೆ, ಎಷ್ಟು ಜೊತೆ ಹಾಕಿದ್ದೀರಾ ತಾತ?
ಈಗ 20 ವರ್ಷ ಅಂತ ಹೇಳಿ.
ಹಾ, 20 ಜೊತೆ ಹಾಕಿದ್ದೀರಾ ತಾತ ಈ ವಯಸ್ಸಿನಲ್ಲೂ? ಅಂದ್ರೆ ಒಬ್ಬರೇ ಬಂದಿದ್ದೀರಾ ಜಾತ್ರೆಗೆ?
ಮಗ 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 ಅವನೇ, ಮೊಮ್ಮಗ ಅವನೇ, ಮೊಮ್ಮಗ
ಹಾ, ಹ್ಞೂ, ಹಾ, ಮೊಮ್ಮಗ. ಓಕೆ, ಹಾ, ಮೊಮ್ಮಗ ಮೊಮ್ಮಗ ನೀವು ಇಬ್ರು ಬಂದಿದ್ದೀರಾ?
ಅಲ್ಲ ನೋಡಿ ಮೊಮ್ಮಗ. ಹ್ಞೂ, ನಮ್ಮೂರಿಗೆ ಬರ್ತಾನೆ.
ಅಂದ್ರೆ 20 ಜೊತೆ ಹೋರಿಗಳನ್ನು ನಿಮ್ದೇನಾ ಇಲ್ಲ ನಿಮ್ಮ ಊರು ಅಕ್ಕಪಕ್ಕ ಎಲ್ಲ ನಿಮ್ದೇ?
ಇಲ್ಲ ಇಲ್ಲ,
ಅಂದ್ರೆ ಯಾವಾಗೂ ನೀವು ಈ ಜಾತ್ರೆಗೆ ಈ ಥರ 20 ಜೊತೆ ಹಂಗ ಹೋರಿಗಳನ್ನೇ ಹಾಕದಾ?
ಹಾಕ್ತಲೇ ಇರ್ತೀವಿ ಜಾತ್ರೆ ಆದಾಗ ಹಾಕ್ತೀವಿ.
ಹಾ, ಜಾತ್ರೆ ಮುಗಿಯೋಷ್ಟ್ರಲ್ಲಿ ಎಲ್ಲ ಹೋರಿಗಳನ್ನು ಸೇಲ್ ಮಾಡಿ ಹೋಗ್ತೀರಾ? ಎಷ್ಟು ತಾತ ವಯಸ್ಸು?
ನನಗೆ 92 ವರ್ಷ.
ಹಾ, 92 ವರ್ಷ ಆಗಿದೆ ತಾತ. 92 ವರ್ಷ ಅಂತ ನೋಡಿ ಎಷ್ಟು ಫಿಟ್ ಆಗಿದ್ದಾರೆ ತಾತ. ಅಂದ್ರೆ ಈ ವಯಸ್ಸಿನಲ್ಲೂ ನಿಜವಾಗ್ಲೂ ಕಾಲ್ ಕೂಡ ಒಂದ್ ಸ್ವಲ್ಪನೂ ಬಾಗಿಲ್ಲ ಅಂಡ್ ಬೆನ್ ಕೂಡ ಸ್ವಲ್ಪನೂ ಬಾಗಿಲ್ಲ. ಎಷ್ಟು ಸ್ಟಿಫ್ ಆಗಿ ಓಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ ಅಂತ. ಸ್ವಲ್ಪ ಕಿವಿ ಕೇಳಲ್ಲ ಅಷ್ಟೇ, ಬಟ್ ಇನ್ನೆಲ್ಲ ಚೆನ್ನಾಗಿದೆ. ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ ತಾತ? ಏನ್ ಊಟ ಮಾಡ್ತೀರಾ ಡೈಲಿ?
ಮುದ್ದೆ
ಮುದ್ದೆ ತಿಂತೀರಾ, ಅದಕ್ಕೆ ಎಷ್ಟು ಗಟ್ಟಿಯಾಗಿದ್ದೀರಾ ಅಲ್ವಾ?
ಮುದ್ದೆ
ಓಕೆ, 20 ಜೊತೆ ಹೋರಿಗಳನ್ನ ಹೆಂಗ್ ಮೇಂಟೈನ್ ಮಾಡ್ತೀರಾ ತಾತ?
ಹುಲ್ಲು, ಮಣಹುಲ್ಲು
ಹಾ ಹಾ ಹಾ, ಓಕೆ. ಅಂದ್ರೆ ಇವಾಗ ಜಾತ್ರೆಗೆ ಅಂತ 20 ಜೊತೆ ಮಾಡಿದ್ದೀರಾ?
ಎಲ್ಲ ಮನೆ ತಲೂ ಇರ್ತವೆ.
ಮನೆ ಹತ್ರನೂ 20 ಜೊತೆ ಹೋರಿಗಳನ್ನ ಕಟ್ತೀರಾ?
ಅಲ್ಲಿ 10 15 ಜೊತೆ 10 ಜೊತೆ
10ರಿಂದ 15 ಜೊತೆ ಕಟ್ತೀರಾ ಯಾವಾಗ್ಲೂ ತಾತ? ಓಕೆ, ಅಂದ್ರೆ ಇವಾಗ ಈಗ 10ರಿಂದ 15 ಜೊತೆ ಹೋರಿಗಳನ್ನ ಕಟ್ತೀರಾ ಅಲ್ವಾ? ಅಂದ್ರೆ ಯಾರನ್ನ ಬಂದು ತಗೊಂಡ್ ಹೋಗ್ತಾ ಇರ್ತಾರ ಮನೆ ಹತ್ರ?
ಸಾವಿರ.
ಅಂದ್ರೆ ನಿಮ್ದು ಏನು ಕುಲ ಕಸಬು ಏನ್ ನಿಮ್ದು?
ನಮ್ಮದು ಹೊಲಗೆ ಇದು
ಹೊಲ ಗೇಯೋದು, ಹೋರಿಗಳು ಸಾಕೋದು. ಸೊ ಈಗ ಹೋರಿಗಳನ್ನ ತಂದು ಸಾಕಿ ಮಾರ್ತೀರಾ?
ಮಾಡ್ತೀವಿ.
ಮಾರ್ತೀರಾ. ಏನ್ ಬೆಲೆ ಹೋರಿಗಳೆಲ್ಲ ನಿಮ್ಮ ಹತ್ರ?
1, 1.5,
ಹಾ ಹಾ ಹಾ, ಸ್ಟಾರ್ಟಿಂಗ್ ಬೆಲೆ?
75, 80ರಿಂದ.
ಹಾ ಹಾ ಹಾ, 75ರಿಂದ ಶುರು ಆಗುತ್ತೆ. ಓಕೆ, ಹಾ, 75ರಿಂದ ಶುರು ಆಗುತ್ತೆ. ಹೈಯೆಸ್ಟ್ ಬೆಲೆ ತಾತ? ಹೈಯೆಸ್ಟ್ ಬೆಲೆ?
ಹೈಯೆಸ್ಟ್ ಬೆಲೆ ಅದೇ 1, 1.5.
ಹ್ಮ್. ಎಲ್ಲ ಕೆಲ್ಸದ ಎತ್ತುಗಳ, ಶೋಕಿ ಎತ್ತುಗಳ?
ಇಲ್ಲ, ಕೆಲ್ಸಕ್ಕೆ ಹೋಯ್ತವೆ.
ಕೆಲ್ಸಕ್ಕೆ ಹೋಗುವಂತ ಎತ್ತುಗಳು. ಎಲ್ಲಿಂದ ಹೋಗಿ ತಗೊಂಬರ್ತೀರಾ ತಾತ?
ಎಲ್ಲೆಲ್ಲಿಂದ ಹೋಗ್ತೀವಿ.
ದೂರ ದೂರ ಹೋಗ್ತೀರಾ? ನೀವೇ ಹೋಗ್ತೀರಾ?
ಇಲ್ಲ, ನಮ್ಮ ಹುಡುಗ ಹೋಯ್ತದೆ.
ಮಗ ಹೋಗ್ತಾನ? ಮೊಮ್ಮಗನ?
ಮಗ ಮಗ
ಮಗ ಏನ್ ಮಾಡ್ತಾರೆ ಕೆಲಸ?
ಇದೇ ಕೆಲಸ.
ಇದೇ ಕೆಲಸ ಮಾಡ್ತಾರೆ. ಇವಾಗ 20 ಜೊತೆ ಹೋರಿಗಳು ಮಾಡ್ಕೊಂಡ್ ಬಂದಿದ್ದೀರಾ? ಯಾವಾಗ ಬಂದ್ರಿ ಜಾತ್ರೆಗೆ?
ಇಲ್ಲಿ ಇವತ್ತು ಬಂದು
ಇವತ್ತು ಬಂದ್ರಾ? ಓಕೆ ಓಕೆ, ತುಂಬಾ ಚೆನ್ನಾಗಿದೆ ತಾತ ಹೋರಿಗಳೆಲ್ಲ ಕೂಡ. ಎಲ್ಲ ಈ ಗುಣಲಕ್ಷಣಗಳೆಲ್ಲ ನೋಡಿ ತರ್ತೀರಾ ತಾತ? ಎಲ್ಲ ನೋಡಿ ತಗೊಂಡ್ಬರ್ತೀರಾ?
ಎಲ್ಲ ನೋಡಿ ಮತ್ತೆ ತಗೊಂಬರಲ್ಲ, ಇಲ್ಲಿ ತಗೊಳ್ಳಲ್ಲ.
ಹ್ಮ್ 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 ಓಕೆ ಓಕೆ. ಸೊ ನಿಜವಾಗ್ಲೂ ನೀವು ನೋಡ್ತಾ ಇರೋ 92 ವರ್ಷ ಅಂತ ಅನಿಸೇ ಇಲ್ಲ, ತುಂಬಾ ಚೆನ್ನಾಗಿ ಓಡಾಡ್ಕೊಂಡಿದ್ದೀರಾ ತಾತ. ಎಲ್ಲ ಕೆಲಸ ಮಾಡ್ತೀರಾ ನೀವು ಈಗ್ಲೂ? ಈಗ್ಲೂ ಮಾಡ್ತೀರಾ? ಜಾತ್ರೆಗೆ ಬಂದ್ರೆ ಇಲ್ಲೇ ಇರ್ತೀರಾ ನೀವು?
ಹ್ಞೂ, ನಾವಿಲ್ಲೇ ಇಲ್ಲೇ.
ಹಾ, ಇರ್ತೀರಾ ಜಾತ್ರೆನಲ್ಲಿ ಮುಗಿಯೋರ್ಗು?
ಹ್ಞೂ
ಎಲ್ಲ ಹೋರಿಗಳು ಅಂದ್ರೆ ಸೇಲ್ ಆಗೋರ್ಗು ಇರ್ತೀರಾ? ಬನ್ನಿ ತಾತ ಒಂದ್ಸರಿ ನಿಮ್ಮ ಹೋರಿಗಳು ನೋಡೋಣ. ಹೋರಿಗಳು.
ಹ್ಞೂ
ಹಾ, ಮೊಮ್ಮಗ ಎಲ್ಲಿದ್ದಾರೆ ತಾತ? ಮೊಮ್ಮಗ ಮೊಮ್ಮಗ.
ಯಾವುದೇ
ಸೊ ನಿಮ್ ತಾತ ಅವರು ಸೊ 92 ವರ್ಷ ಅಂತೆ.
ಹ್ಞೂ, ಹೌದು, 92 ವರ್ಷ
92 ವರ್ಷ ವಯಸ್ಸಾಗಿದೆ, ಆದ್ರೂ ಕೂಡ ಚೆನ್ನಾಗಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದಾರೆ.
ಇದ್ದಾರೆ.
ನೀವು ಕೂಡ ಈ ಒಂದು ಕೆಲಸಕ್ಕೆ, I mean ನೀವು ಕೂಡ ಹೋರಿಗಳಿಗೆ ಸಾಥ್ ಕೊಟ್ಟಿದ್ದೀರಾ.
ಹ್ಞೂ, Degree first year.
ಏನ್ ಮಾಡ್ಕೊಂಡಿದ್ದೀರಾ? ಓದ್ತಾ ಇದ್ದೀರಾ? Degree first year ಮಾಡ್ಕೊಂಡು ತಾತ ಅವರು, ತಾತ ತಂದೆಯವ್ರ ಜೊತೆ ಹೋರಿಗಳನ್ನ ಕೂಡ ಸಾಕ್ತೀರಾ.
ಹ್ಞೂ,
20 ಜೊತೆ ಹಾಕಿದ್ದೀರಾ?
20 ಜೊತೆ ಅವೆ, ಇನ್ನೂ ಬರ್ತವೆ.
ಹಾ, ಇನ್ನೂ ಬರುತ್ತಾ? ಒಟ್ಟು ಎಷ್ಟು ಜೊತೆ ಹಂಗಾದ್ರೆ?
ಒಟ್ಟು 20 ಜೊತೆ, ಈಗ ಒಂದು 15 ಜೊತೆ ಅವೆ.
ಒಟ್ಟು 20 ಜೊತೆ ಹಾಕಿದ್ದೀರಾ ಜಾತ್ರೆಗೆ.
ಹ್ಞೂ, 20 ಜೊತೆ.
ಏನ್ ಕೊಡ್ತೀರಾ ಮನೆಯಲ್ಲಿ ಮೇವೆಲ್ಲ?
ರಾಗಿ ಹುಲ್ಲು, ಬತ್ಸುತ್ತೆ, ಹಸಿಮೇವು.
ಹ್ಮ್ ಹ್ಮ್ ಅಂದ್ರೆ ನಿಮ್ ಮನೆ ಹತ್ರ ಈಗ ಜಾತ್ರೆ ಬಿಟ್ಟು ಯಾವಾಗ್ಲೂ ಒಂದ್ 10ರಿಂದ 15 ಜೊತೆ ಇರುತ್ತಂತಲ್ಲ?
ಹ್ಞೂ, ವಾರ ವಾರ ಇರುತ್ತೆ ಜೋಡಾಟೆ ಜಾತ್ರೆ, ಜೋಡಾಟೆ ಸಂತೆ.
ಅಂದ್ರೆ ಏನು ಇವಾಗ ಸಂತೆಗೆ ತಗೊಂಬಂದ್ ಮಾರ್ತೀರಾ ನೀವು?
ವಾರ ವಾರ ವ್ಯಾಪಾರ ಮಾಡ್ತೀವಿ.
ಸಂತೆಗೆ ಬರ್ತಾರೆ ಜನ ತಗೊಳಕ್ಕೆ.
ಹ್ಞೂ, ಬರ್ತಾರೆ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ? ಹೆಂಗಿದೆ ಜಾತ್ರೆ ಈ ವರ್ಷ?
ಇನ್ನು ಈಗ ಸ್ಟಾರ್ಟ್ ಆಗಿದೆ, ಇನ್ನು ಒಂದೆರಡು ಜೊತೆ ಕೊಟ್ಟಿದ್ದೀವಿ, ಪರವಾಗಿಲ್ಲ.
ಹ್ಮ್ ಓಕೆ ಓಕೆ, ಬರ್ತಾ ಇದ್ದಾರಾ ಜನ?
ಹ್ಞೂ, ಬರ್ತಾಯಿದೆ.
ಯಾವ ಭಾಗದಿಂದ ಬರ್ತಾರೆ ಹೆಚ್ಚಾಗಿ?
ಹುಬ್ಳಿ, ಧಾರವಾಡ.
ಅವ್ರಿಗೆಲ್ಲ ಕೆಲ್ಸದ ಹೋರಿಗಳು ಬೇಕಲ್ಲ, ಆ ಕಡೆಯಿಂದ ಬರ್ತಾರೆ ಜನ ಜಾಸ್ತಿ.
ಹ್ಞೂ,
ಓಕೆ.
ಹೆಸರು ಹೇಳವ?
ಹ್ಮ್ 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 ಇನ್ನೇನ್ ಹೇಳ್ತೀರಾ ತಾತ ಬಗ್ಗೆ?
ಏನು ಹೇಳ್ಬೋದು ತಾತ, ಏನು ಹೇಳೋದು ಹೇಳಿ.
ಏನ್ ಹೇಳ್ತೀರಾ? ಅಲ್ಲ, ಇಷ್ಟು ವರ್ಷ ಆದ್ರೂನು, 92 ವರ್ಷ ಆದ್ರೂ ಪಾಪ ಕಷ್ಟಪಟ್ಟು ದುಡಿತಿದ್ದಾರೆ, ಹೋರಿಗಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ,
ಏನ್ ಹೇಳ್ತೀರಾ ತಾತ ಅವ್ರ ಬಗ್ಗೆ? ಈ ತರ I mean ಏನು ಅಂತಂದ್ರೆ ಇಷ್ಟು ವಯಸ್ಸಾಗಿದ್ರು ಕೂಡ.
ಏನು ಹೇಳೋದು ಹೇಳಿ. ಅಂದರೆ
ಹಾ
ತಾತವ್ರಿಗಿನ್ನ ಅಪ್ಪಾರು, ನಮ್ಮ ಅಪ್ಪಾಜಿಯವರು.
ಓಕೆ, ತಾತ ಅವ್ರ ಹೆಸರು ಹೇಳಲಿಲ್ಲ.
ಬೆಟ್ಟಣ್ಣ ಅಂತ, ಬೆಟ್ಟಣ್ಣ
ಗಿರಿಯಪ್ಪ.
ಗಿರಿಯಪ್ಪ.
ಗಿರಿಯಪ್ಪ ಕಣಲ್ಲಿ, ಗಿರಿಯಪ್ಪ ಜ್ಞಾನ.
ಬೆಟ್ಟಣ್ಣ ಅಂತಾರೆ.
ಗಿರಿಯಪ್ಪನ ಬೆಟ್ಟಣ್ಣನ?
ಇಲ್ಲ ಇಲ್ಲ, ಗಿರಿಯಪ್ಪ.
ಗಿರಿಯಪ್ಪನ. ಆಯ್ತು ಬಿಡಿ ತಾತ, ಗಿರಿಯಪ್ಪನೇ ನೀವು.
ನಾವು ಬ್ಯಾಂಕ್ನಲ್ಲೂ ಅಷ್ಟೇ, ಎಲ್ಲೋದ್ರು ಅಷ್ಟೇ.
ಹಾ, ಗಿರಿಯಪ್ಪ. ಮತ್ತೆ ಅವ್ರ್ಯಾಕೆ ಬೆಟ್ಟಣ್ಣ ಅಂತಿದ್ದಾರೆ?
ಏ ಅಡ್ಡ ಹೆಸ್ರು ಕರೀತಾರೆ, ಕರೀತು
ಪೆಟ್ ನೇಮ ನಿಮ್ದು? ವಿಡಿಯೋ ಸರ್. ಸೊ ಪೆಟ್ name ನಿಮ್ದು ಬೆಟ್ಟಣ್ಣ. ಹಾ ಹಾ, ಗಿರಿಯಪ್ಪ.
ಇಲ್ಲ ಇಲ್ಲ, ಗಿರಿಯಪ್ಪ.
ಅವ್ರಿಗೆ ಬೆಟ್ಟಣ್ಣ ಅಂದ್ರೆ ಕೋಪ ಬರ್ತಾ ಇದೆ, ಗಿರಿಯಪ್ಪ ಅಂತ ಹೇಳ್ತಾ ಇದಾರೆ.
ಹಾಂ, ಕೋಪ ಕೋಪ ಅಲ್ಲ, ಕೋಪ ಅಲ್ಲ, ಅಡ್ಡ ಹೆಸ್ರು ಕರೀತಾರೆ ಅಷ್ಟೇ.
ಓಕೆ ಓಕೆ, ಗಿರಿಯಪ್ಪನೇ ಅಂತೆ, ಗಿರಿಯಪ್ಪ ಅಂತಾನೆ ಕರಿಬೇಕೆಲ್ರು. ಆಯ್ತು ತಾತ, ಎಲ್ರಿಗೂ ಹೇಳಿದೀನಿ, ಇನ್ಮೇಲೆ ಗಿರಿಯಪ್ಪ ಅಂತಾನೆ ಕರೀತಾರೆ, ಓಕೆನಾ? ಹಾ, ಇನ್ನೇನ್ ಹೇಳ್ತೀರಾ ಜಾತ್ರೆ ಬಗ್ಗೆ?
ಏನಿಲ್ಲ, ಇನ್ನೂ ಈಗ ಸ್ಟಾರ್ಟ್ ಆಗಿದೆ, ಎಲ್ಲ ಬನ್ನಿ ಬರೋರೆಲ್ಲ.
ಹಾ, ಯಾವ ಊರು ನಿಮ್ದು?
ನಮ್ಮದು ಜೋಡಾಟೆ ಪಕ್ಕ ಬ್ಯಾಡ್ರಳ್ಳಿ, 40 ಕಿಲೋಮೀಟ್ರ್ ಆಗುತ್ತೆ.
ದೂರ ಆಗತ್ತಾ ಇಲ್ಲಿಂದ? ಓಕೆ, ಊಟ ತಿಂಡಿ ಎಲ್ಲ ಹೋಟ್ಲಲ್ಲಿ ಮಾಡ್ಕೊಂತೀರಾ?
ಹೋಟ್ಲಲ್ಲಿ ಮಾಡ್ತೀವಿ.
ಓಕೆ ಓಕೆ, ಖುಷಿ ಆಗುತ್ತಾ ಜಾತ್ರೆಗೆ ಬರಕ್ಕೆ?
ಹ್ಞೂ, ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ. ಸ್ಟಡೀಸ್ ಮಾಡ್ತಾ ಇದ್ರು ಕೂಡ ನೋಡ್ಕೊಳ್ತಿದ್ರ ಹೋರಿಗಳನ್ನ.
ಹೌದು.
ಒಂದ್ಸಲಿ ಹೋರಿಗಳು ನೋಡ್ಕೊಂಡ್ ಬಂದ್ಬಿಡೋಣ.
ಹ್ಞೂ, ನೋಡಿ.
ಸೊ ಬನ್ನಿ, ಒಂದ್ಸಲಿ ಹೋರಿಗಳನ್ನ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಇಲ್ಲಿರೋಂಥದ್ದು ಇಲ್ಲಿ ಬನ್ನಿ ಈ ಕಡೆ.
ಈ ಹೋರಿಗಳು ಎಷ್ಟಲ್ಲಾಗಿದೆ?
ಇವು ಕಡಲಿಗೆ ಬಿದ್ದೇವೆ ಈಗ.
ಏನ್ ಬೆಲೆ ಹೇಳ್ತಾ ಇದ್ದೀರಾ?
1.50 ಹೇಳ್ತಾ ಇದ್ದೀವಿ.
1.50. ಚೆನ್ನಾಗಿದೆ. ಸೊ ಇಲ್ಲಿರೋಂಥದ್ದು
ಇವು ಕಡೆ 1.30 ಹೇಳ್ತೀವಿ.
ಇದು 1.30 ಅಂತೆ. ಇದು ಕೂಡ ಕಡೆಯಲ್ಲಿ ಬಂದಿದೆಯಂತೆ. ಅಂದ್ರೆ ಕೂಟ ಆಗಿರೋದನ್ನೇ ನೋಡಿ ತಗೊಂಡ್ಬರ್ತೀರಾ ನೀವು?
ಎಲ್ಲ ಹಳ್ಳಿ ಮೇಲೆ ಕೂಡ ಇರೋವನ್ನೇ ತರೋದು.
ಕೂಟ ಇರೋದನ್ನೇ ಹೋಗಿ ನೋಡಿ ತಗೊಂಡ್ಬರ್ತೀರಾ? ಓಕೆ, ಚೆನ್ನಾಗಿದೆ. ಸೊ ಈ ಕಡೆ ಇರೋಂಥದ್ದು, ಸೊ ಇದು ಕೂಡ ಕಡೆಗೆ ಬಂದಿದ್ಯಾ?
ಅಲ್ಲೇ ಕಡೆಯಲ್ಲಿ ಬಿದ್ದೇವೆ. ಇವು 1 ಲಕ್ಷ ಹೇಳ್ತೀವಿ.
ಹ್ಮ್ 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 ಇದು 1 ಲಕ್ಷ ಇದೆಯಾ? ಕೊಂಬೆಲ್ಲ ಏನ್ ಮಾಡ್ಸಲ್ವಾ ನೀವು? ಕೆಲ್ಸಕ್ಕಲ್ವಾ, ಹಂಗೆ ಬಿಟ್ಬಿಡ್ತೀರಾ?
ಅಲ್ಲೇ ದೊಡ್ಡತ್ತಾಗ್ಬಿಟ್ಟವು, ಈಗ ಮಾಡ್ಸೋಕ್ಕಾಗಲ್ಲ.
ಹಿಂಗೆ ಮಾಡ್ಸಲ್ಲ, ಹಂಗೆ ಬಿಡ್ತೀರಾ? ಓಕೆ. ಸೊ ಇದ್ಯಾವುದು ಚೆನ್ನಾಗಿದೆ?
ಅವು ದೊಡ್ಡತ್ತು ಕಡೆಯಲ್ಲಿ ಬಿದ್ದವು ಈಗ.
ಹ್ಮ್ ಹ್ಮ್ ಈ ಕಡೆಲ್ಲ ಬಿದ್ದಿದೆ. ಆ್ಯಂಡ್ ಸೊ ತುಂಬಾ ಇದೆ ಹೋರಿಗಳನ್ನ ತೋರ್ಸೋಕ್ ಹೋದ್ರೆ ಆ್ಯಕ್ಚುಲಿ. ಸೊ ಬನ್ನಿ, ಇನ್ನೊಂದೆರಡು ಜೊತೆ ತೋರಿಸ್ಬಿಡ್ತೀನಿ.
ಇವು ನಮ್ಮ ನೋಡಿ ಆರಲ್ಲ
ಇದೆಷ್ಟಲ್ಲಾಗಿದೆ? ಆರಲ್ಲ. ತಾತ ಬನ್ನಿ. ಇದೆಷ್ಟಲ್ಲಾಗಿದೆ?
ಆರಲ್ಲು.
ಆರಲ್ಲಾಗಿದೆ. ಇದೇನ್ ಬೆಲೆ ಹೇಳ್ತಾ ಇದ್ದೀರಾ?
ಇವು 1.20.
1.20 ಹೇಳ್ತಾ ಇದ್ದೀರಾ? ಸೊ ಚೆನ್ನಾಗಿದೆ.
ಏಯ್.
ಇರ್ಲಿ ಇರ್ಲಿ ಬಿಡಿ. ಸೊ ತೋರ್ಸೋಕ್ ಹೋದ್ರೆ ಏನಂತಂದ್ರೆ ಸುಮಾರಷ್ಟಿದೆ, 20 ಜೊತೆ ಇದೆ ಹೋರಿಗಳು. ಸೊ ನಿಮಗೆ ಟೈಮ್ ಕೂಡ ಲ್ಯಾಗ್ ಆಗ್ಬಿಡುತ್ತೆ ವಿಡಿಯೋದು. ಸೊ ತುಂಬಾ ಖುಷಿ ಅಂತ ಅನಿಸ್ತು. ತಾತ ಕೂಡ ಬನ್ನಿ ತಾತ ಮುಂದೆ. ತುಂಬಾ ಖುಷಿ ಅಂತ ಅನಿಸ್ತು. ತಾತ ಅವರು 92 ವರ್ಷ ಆಗಿದ್ರು ಕೂಡ ಇನ್ನೂ ಕೂಡ ಹೋರಿಗಳ ಮೇಲೆ ತುಂಬಾ ಪ್ರೀತಿ ಇಟ್ಟು ಹೋರಿಗಳನ್ನ ಸಾಕೋದಲ್ಲದೆ ಜಾತ್ರೆಯಲ್ಲೂ ಬಂದು ಕೂಡ ಜಾತ್ರೆಯಲ್ಲೂ ಹೋರಿಗಳನ್ನ ನೋಡ್ಕೊಳ್ತಾ ಇದ್ದಾರೆ. ಸೊ ಇಂಥವರೆಲ್ಲ ಮಾಡ್ತಾ ಇರುವಂತಹ ಸೇವೆಗೆ ಇವತ್ತು ನಮ್ಮ hallikar ಉಳಿತಾ ಇದೆ, ನಮ್ಮ hallikar ಬೆಳೀತಾ ಇದೆ. ಸೊ ಈ ತರ ವಯಸ್ಸಾಗಿರೋರು ಅಂದ್ರೆ ಏನಂತಾರೆ, ತಮ್ಮ ಜೀವನವನ್ನೇ ಏನು ಅಂತಂದ್ರೆ ಮುಡುಪಾಗಿಟ್ಟಿರ್ತಾರೆ. ಈ ತರ ಒಂದು ಹಳ್ಳಿಕಾರ್ಗಾಗಿ ಮುಡುಪಾಗಿಟ್ಟಿದ್ದಾರೆ ಅವ್ರ ಜೀವನವನ್ನೇ. ಸೊ ಅವ್ರ ಜೀವನವನ್ನೇ ತೇದಿರ್ತಾರೆ ಈ ಒಂದು ಕೆಲಸದಲ್ಲಿ. ಸೊ ಹಾಗಾಗಿ ನಮ್ಮ ತಳಿ ಉಳಿತಾ ಇದೆ, ನಮ್ಮ ತಳಿ ಬೆಳೀತಾ ಇದೆ ಅಷ್ಟೇ. ತಾತ, ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ. ಸೊ ನಿಮ್ಮಂಥವ್ರಿಂದನೇ ನಮ್ಮ ತಳಿ ಇವತ್ತು ಬೆಳೀತಾ ಇರ್ತತ. ಅವತ್ತಿಂದ ನೀವು ಸಾಕೊಂಡ್ ಬಂದಿದ್ದೀರಾ, ಉಳಿಸ್ಕೊಂಡ್ ಬಂದಿದ್ದೀರಾ, ಬೆಳೆಸ್ಕೊಂಡ್ ಬಂದಿದ್ದೀರಾ. ಸೊ ನೀವೆಲ್ಲ ಅವಾಗ ಸಾಕಿಲ್ಲ ಅಂತಂದಿದ್ರೆ ಇವತ್ತು ನಾವು ಈ ತಳಿಗಳನ್ನ ನೋಡೋದಕ್ಕೆ ಆಗ್ತಾ ಇರ್ಲಿಲ್ಲ ಅಲ್ವಾ? ಸೊ ನೀವೆಲ್ಲ ಅವತ್ತು ಕಷ್ಟಪಟ್ಟು ಸಾಕಿರೋದಕ್ಕೆ ಇವತ್ತು ನಾವು ಈ ತಳಿಗಳನ್ನ ನೋಡ್ತಾ ಇದೀವಿ. Thank you so much ತಾತ, ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. 20 ಜೊತೆ ಹೋರಿಗಳ ಮಾಲೀಕರು ನಮ್ಮ ತಾತ ಅವರು. ಸೊ ಖಂಡಿತ ಖುಷಿಯಾಗಿರುತ್ತೆ ವಿಡಿಯೋ ನೋಡಿ. ಸೊ ವಿಡಿಯೋ ಇಷ್ಟ ಆದ್ರೆ ತಾತಾಗೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.